ಗುಡಿಬಂಡೆ ತಾಲೂಕಿನ ನಿಲುಗಂಬ ಗ್ರಾಮದ ಕಡೆಹೇಳಿ ವ್ಯಾಪ್ತಿಯಲ್ಲಿ ಜಮೀನು ವಿಚಾರಕ್ಕೆ ಸಂಬಂಧಿಸಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಈ ವೇಳೆ ವ್ಯಕ್ತಿಯೊಬ್ಬರು ಅನುಮಾನಾಸ್ಪದ ರೀತಿಯಲ್ಲಿ ಮೃತಪಟ್ಟಿದ್ದಾರೆ. ಮೃತಪಟ್ಟ ವ್ಯಕ್ತಿ ಅಶ್ವತ್ಥಪ್ಪ ಎಂದು ತಿಳಿದು ಬಂದಿದ್ದು, ಘಟನೆ ಸ್ಥಳದಲ್ಲಿ ಮೃತನ ಸಹೋದರ ಮಂಜುನಾಥ್ ಎಂಬುವವರು ಘಟನೆಯ ಬಗ್ಗೆ ಗುಡಿಬಂಡೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಎಲ್ರಿಗೂ ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಮ್ಮದು ನುಳುಗುಂಬ ಗ್ರಾಮ. ಕಾಡನಲ್ಲೇ ದಿನ್ನೆ ಜಮೀನಲ್ಲಿ ಇವತ್ತು ನಮ್ಮ ಅಣ್ಣ ಡೆತ್ ಡೆತ್ ಆದರು. ಕಾರಣ ಏನಂದರೆ, ಎಪ್ಪತ್ತೈದು ಎಪ್ಪತ್ತಾರರಿಂದ ನಮ್ಮಪ್ಪ ಉಳುಮೆ ಮಾಡ್ಕೊ ಬರ್ತಾಯಿದ್ದ. ಆ ಜಮೀನನ್ನು ನಾವು ಏಪ್ರಿಲ್ ನಾಲ್ಕನೇ ತಾರೀಕು ಅವರು ನಮಗೆ ನಾಗರಾಜಾಚಾರಿ ಮತ್ತು ಶಿವಾಚಾರ್ಯನವರು ಗಲಾಟೆ ಮಾಡ್ತಾಯಿದ್ರು. ಏನೆಂದರೆ, ನಮಗೆ ಮೂವತ್ತು ಕುಂಟೆ ಆ ಜಮೀನಲ್ಲಿ ನಿಮ್ಮ ಸರ್ವೆ ನಂಬರ್ ಬರುತ್ತೆ ಅಂತ ಹೇಳಿದರು. ಅವ್ರದ್ದು ಬಂದು ಹದಿಮೂರು ಎಕರೆ ಏಳು ಕುಂಟೆ ಜಮೀನಿದೆ. ಅಷ್ಟು ಬಿಟ್ಬಿಟ್ಟು ನಂದು ಮೂರು ಎಕರೆ ಜಮೀನಲ್ಲಿ ಬಂದು ಗಲಾಟೆ ಮಾಡಿದರು. ಆಲ್ರೆಡಿ ಇನ್ಸ್ಪೆಕ್ಷನ್ಗೆ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಎರಡು ಟೈಮ್ ಬಂದೋಗಿದ್ರು. ಮತ್ತು ಮೊನ್ನೆ ಮೂವತ್ತನೇ ತಾರೀಕು ಎ ಡಿ ಎಲ್ ಸಾ ಎ ಡಿ ಎಲ್ officer Saheb ಬಂದರು, ಬಂದು ಎಲ್ಲ ಮೆನ್ಷನ್ ಮಾಡಿ ಹೋಗಿದ್ದಾರೆ. ಏನಂತ, ನನ್ನ ನಿಮ್ಮ ಸರ್ವೆ ನಂಬರು ನಾನು ಇನ್ಸ್ಪೆಕ್ಷನ್ ಬಂದಿದ್ದೆ ಅಂತೇಳಿ ಮೂರು ಸಬ್ ಎರಡು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋದರು. ಅದರಲ್ಲಿ ಅವ್ರದ್ದು ಆಲ್ರೆಡಿ ಜಮೀನು ಜಾಸ್ತಿ ಐತೆ ಅಂತ ಹೇಳಿದರು. ಅವತ್ತು ಅವರು ಏನು ಮೇ ಅವ್ರು ಕೊಟ್ಟಿದ್ದಕ್ಕೆ ಏನು ರೆಸ್ಪಾನ್ಸ್ ಮಾಡಿಲ್ಲ. ಯಾಕಂದರೆ ಅದಕ್ಕೆ ಮುಂಚೆ ಮೂರು ಜನ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೂ ಅವ್ರು ಒಪ್ಕೊಂಡಿಲ್ಲ. ಡಿ ಡಿ ಎಲ್ ಆಫೀಸ್ಗೆ ಹೋಗಿದ್ದು. ಅದನ್ನು ಇವಾಗ ಏನಾಯಿತು, ನಿಮ್ಮ ಮಾಡಿದ ಸರ್ವೆ ನಂಬರ್ ಯಾರಿಗೂ ಸರಿ ಇಲ್ಲ ಅಂತ ಲೆಕ್ಕದಲ್ಲಿ ದೂರ ಹೋಗಿತ್ತಂತೆ. ಆ ದೂರಿಂದ ಎ ಡಿ ಎಲ್ ಆಫೀಸರ್ ಬಂದು ಹೋದರು. ಅದರಿಂದ ಅವ್ರು ಬಂದು ಮಾಡಿದ್ರೆ ನಮ್ಮ ಮೂವತ್ತನೇ ತಾರೀಕು ಅಲ್ಲಿ ಡಿ ಡಿ ಎಲ್ ಆಫೀಸಿಂದ ನಮ್ಮ ಫೈಲ್ ಬಂತು.
ಈ ಘಟನೆ ಈ ಘಟನೆ ನಡೆದಿರೋದು ಎಷ್ಟೊತ್ತಿಗೆ ಸರ್?
ಸರ್, ಇವತ್ತು ಎಂಟೂವರೆ ಸರ್. ನಾವು ಎಲ್ಲ ಕ್ಲಿಯರ್ ಆಯ್ತು ಅಂತೇಳಿ ಮೂವತ್ತನೇ ತಾರೀಕು ಎ ಡಿ ಎಲ್ ಆಫೀಸರ್ ಬಂದು ಹೋದ್ಮೇಲೆ ನಮ್ಮ ಫೈಲ್ ಮೂವ್ ಆಗಿ ಹದಿನೈದನೇ ತಾರೀಕು ನಮ್ಮ ಪಾಣಿ ಮ್ಯೂಟೇಷನ್ ಎಲ್ಲ ಬಂದಿದೆ, ಸಿಕ್ಕಿತ್ತು. ಎಲ್ಲ ಕ್ಲಿಯರ್ ಆಯ್ತು ಅಂತ ನಾವು ಜಮೀನು ಹತ್ರ ಇವತ್ತು ಜೋಳ ಹಾಕೋಣ ಹೋಗೋಣ ಅಂತ ಬಂದು ನಾವು ಬೆಂಗಳೂರಿಂದ ಬಂದ್ವಿ. ನಾನು, ನಮ್ಮ ಮಕ್ಕಳು, ನಮ್ಮ ಅಣ್ಣ, ನಮ್ಮ ಮಕ್ಕಳು, ಮಗ, ಐದು ಜನನು ಕಾರಲ್ಲಿ ಬಂದ್ವಿ. ಬಂದು ಮನೆಗೆ ಹೋಗಿಲ್ಲ ಸರ್. ಬೆಂಗಳೂರಿಂದ ಅಲ್ಲಿಗೆ ಬಂದ್ವಿ. ಏನಂದರೆ ಅವರು ನಾಲ್ಕು ಏಪ್ರಿಲ್ ನಾಲ್ಕನೇ ತಾರೀಕು ಜೋಳ ಚೆಲ್ಲಿದ್ರು. ದೌರ್ಜನ್ಯದಿಂದ ಬಂದು ಜೋಳ ಚೆಲ್ಲಿ ಅದೊಂದು ಎರಡು ಅಡಿ ಮೇಲೆ ಬೆಳೆದಿತ್ತು. ಅದನ್ನು ಕೊಯ್ದ್ಬಿಟ್ಟು ಕ್ಲಿಯರ್ ಮಾಡಿ ನಾವು ಹೊಸ್ದಾಗಿ ಮೂರು ಎಕರೆಗೂ ಜೋಳ ಚೆಲ್ಲೋಣ ಅಂತ ನಾವು ಅಲ್ಲಿ ಜೋಳ ತಂದು ಇಟ್ಕೊಂಡು ಟ್ಯಾಕ್ಟ್ರಿಗೆ ಬಂದಿದ್ವಿ. ಬಂದೇ ಬಂದು ಇದೇ ಏಕಾಏಕಿ ಬಂದುಬಿಟ್ಟು ಒಂದೇ ಸರಿ ಎಲ್ಲರೂ ಮಿನಿಮಮ್ ಇಪ್ಪ ಅವ್ರ ಫ್ಯಾಮ್ಲಿಯಲ್ಲಿ ಕುಟುಂಬ ಸಮೇತ ಇಪ್ಪತ್ತರಿಂದ ಸರ್ ಆದಿನಾರಾಯಣಾಚಾರಿ, ಅವ್ರ ಅಪ್ಪನ ಹೆಸರು ಸುಬ್ಬರಾಯ ಸುಬ್ಬಯ್ಯ ಸುಬ್ರಾಯಪ್ಪ, ಮತ್ತು ಶಿವಾಚಾರಿ, ನಾಗರಾಜಾಚಾರಿ, ಅವ್ರ ಮ ನಾಗರಾಜಾಚಾರಿ ಅದು ಶಿವಾಚಾರ್ಯ ಮಕ್ಕಳು ಯಾರು ಮಹೇಶ್ ಅಂತೇಳಿ
ಅವ್ರ ಹೆಸರುಗಳು?
ಮತ್ಸ್ಯ.
ಮತ್ತು ರಾಮು ರಾಮು ಅಂತೇಳಿ ಅವ್ರ ಟ್ಯಾ ಫ್ಯಾಮ್ಲಿ.
ಹಾಂ,
ಅವ್ರಮ್ಮ ಮೈನ್ ಬಂದು ಫಸ್ಟ್ ಬಂದಿದ್ದು ಅವರಮ್ಮ. ಯಾವುದೇ ಗಲಾಟೆಗೆ ಫಸ್ಟ್ ಬರೋದು ಆಯಮ್ಮ.
ಆರೋಗ್ಯ.
ಏಜ್ ಬಂದು ತೊಂಬತ್ತು ಮೇಲೆ ಆಗೈತೆ ಗೊತ್ತಿಲ್ಲ. ಸುಮ್ಮನೆ ಮುಟ್ರೆ ಹೋಗ್ತಾರೆ, ಬಿದ್ದು ಬಿಡ್ತಾರೆ. ಅಂಥವ್ರು ಬಂದು ಗಲಾಟೆಗೆ ಬರ್ತಾರೆ, ಅವ್ರಿಗೆ ಏನೂ ಗೊತ್ತಿಲ್ಲ. ಇದು ನಾನು ಇವತ್ತು ನಾನು ಇದು ನಾನು ಹುಟ್ಟದಾಗಿಂದ ಈ ಗಲಾಟೆ ಅವ್ರದ್ದು ನೋಡ್ತಾ ಇರೋದೆ. ಆದರೆ ನನ್ನಲ್ಲಿ ಯಾವುದೂ ಬಂದಿಲ್ಲ ಅಂತ ನಾನೇನು ಮಾಡಿದೆ, ನನ್ನ ಜಮೀನಲ್ಲಿ ಅದು ಇದು ಮಾತ್ರ ನ್ಯಾಯ ನ್ಯಾಯಬದ್ಧವಾಗಿ ಹೋಗ್ತಾ ಇದ್ವಿ. ಇವತ್ತು ಅವರು ನನ್ನ ಜಮೀನಿಗೆ ಏಪ್ರಿಲ್ ನಾಲ್ಕನೇ ತಾರೀಕು ಬಂದು ಗಲಾಟೆ ಮಾಡ್ತಾಯಿದ್ದಾರೆ. ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಯಾರು ಮಾಡ್ತಾರೆ ಗೊತ್ತಿಲ್ಲ. ಇದನ್ನು ನನ್ನ ಭಾರಿ ನನಗೆ ನೋವಾಗ್ತೈತೆ. ಇವತ್ತು ನನ್ನ ಮೂರು ಎಕರೆ ಜಮೀನಿಗೋಸ್ಕರ ನಮ್ಮ ಮನೆ ಕಳ್ಕೊಂಡಿದ್ದೀನಿ.
ವಿವಾದಿತ ಜಮೀನು ಮಂಜುನಾಥ ಕುಟುಂಬ ಸುಮಾರು ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬಂದಿದೆ ಎನ್ನಲಾಗಿದೆ. ಮೂರು ಎಕರೆ ಜಮೀನು ಇದ್ದು ಸುಮಾರು ವರ್ಷಗಳಿಂದ ವಾದ ವಿವಾದಗಳು ನಡೆಯುತ್ತಿವೆ. ಈ ವಿಚಾರದ ಬಗ್ಗೆ ಠಾಣಾಧಿಕಾರಿಗಳು ಪರಿಶೀಲನೆ ಮಾಡಿರುವುದಾಗಿ ತಿಳಿಸಿದ್ದಾರೆ. ಮಂಜುನಾಥ ಕುಟುಂಬಸ್ಥರು ಜೋಳ ಬಿತ್ತನೆ ಮಾಡಲು ಕುಟುಂಬ ಸಮೇತ ಬಂದಾಗ ಏಕಾಏಕಿ ಸುಬ್ಬರಾಯಪ್ಪ, ಆದಿನಾರಾಯಣಾಚಾರಿ, ಶಿವಾಚಾರಿ, ನಾಗರಾಜಾಚಾರಿ ಮತ್ತು ಸಂಬಂಧಿಕರು ಬಂದು ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಆದರೆ ಘಟನೆಗೆ ಸಂಬಂಧಿಸಿ ವಾಸ್ತವಾಂಶ ಏನು ಎಂಬುದು ಪೊಲೀಸರ ತನಿಖೆಯಿಂದಷ್ಟೇ ಹೊರಬರಬೇಕಿದೆ. Satish Babu, C T V news, Gudibande.